ಡಯಟ್ ಅನ್ನೋದು ಬರೀ ನೀವು ವೆಯ್ಟ್ ಲಾಸ್ಗೆ, ನಾನು ಫಿಟ್ನೆಸ್ ಆಗಬೇಕು ಅಂತ ಆಗೋದಲ್ಲ, ನಿಮ್ಮ ಹೆಲ್ತ್ಗೆ ಇಂಪಾರ್ಟೆಂಟ್ ಕೊಡಿ. ಓಟ್ಸ್ ತೊಗೊಬೋದು, ಮುಸ್ಲಿ ತೊಗೊಬೋದು. ಓಟ್ಸ್ ನೀವು ಓವರ್ ಆದರೂ ಡಯಟ್ ಮಾಡಬೇಕು, ನನಗೆ ಡಯಟ್ ಇಲ್ಲ ಅಂತಂದವ್ರಿಗೆ ಒನ್ ವೀಕ್ ಚಾಲೆಂಜ್ ಥರ ಹಾಕೊಂಡಿದ್ದೀನಿ. ಮತ್ತು ಬೈ ವೆಯ್ಟ್ ಲಾಸ್ ಡಯಟ್ ಅಂತ ಹಾಕಿದ್ದೀನಿ. ಎಲ್ರಿಗೂ ನಮಸ್ಕಾರ, welcome or welcome back to my channel. So first ನಾನು ಸಾರಿ ಕೇಳ್ತೀನಿ, ಯಾಕಂದರೆ ಎವ್ರಿ ಮಂಡೇ, ಎವ್ರಿ ಟ್ಯೂಸ್ಡೇ ನಾನು ಒಂದು ಮಂಡೇ ಇಲ್ಲ ಟ್ಯೂಸ್ಡೇ ನಿಮಗೆ ಫಿಟ್ನೆಸ್ ಬಗ್ಗೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದೆ. ಸೊ ಈ ವಾರ ನಂಗೆ ನಿಜವಾಗ್ಲೂ ಟೈಮ್ ಸಿಗಲಿಲ್ಲ, ಸೊ that ನಾನು ಅಪ್ಡೇಟ್ ಮಾಡೋದಕ್ಕಾಗಿಲ್ಲ. <laughs> ಸೊ ಅದಕ್ಕೆ ಇವತ್ತು ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ನಾನು ಇನ್ನೊಂದು ವರ್ಕೌಟ್ ವಿಡಿಯೋ ಅದನ್ನು ಅಪ್ಡೇಟ್ ಮಾಡೋಣ ಅಂದ್ಕೊಂಡೆ, ಬಟ್ ಅದರಲ್ಲಿ ಡಯಟ್ ಕೊಡೋಣ ಅಂತ ಅಂದ್ಕೊಂಡೆ, ಬಟ್ ಅದೇನೋ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ಡೈರೆಕ್ಟ್ ವಿಡಿಯೋ ಮಾಡಿ ನಾನು ಹೇಳ್ತಾ ಇದ್ದೀನಿ. ಸೊ ಇವತ್ತು ನಾನು ಕೊಡುವಂತಹ ಡಯಟ್ ಬಂದು ಮನೆಯಲ್ಲೇ ಇರೋರ್ಗೆ ಡಯಟ್ ಮಾಡುವಂಥದ್ದು. ಯೂಶಲಿ ಈಗ ಏನಾಗುತ್ತೆ, ನಾನು ವರ್ಕೌಟ್ಗೆ ಹೋಗೋಕ್ಕಾಗಲ್ಲ, ನಾನು ವರ್ಕೌಟ್ ಹೋಗಲ್ಲ, ನಂಗೆ ವರ್ಕೌಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಅಟ್ಲೀಸ್ಟ್ ನಾನು ಒಂದು ಹೆಲ್ತಿ ಫುಡ್ ಮೇಂಟೈನ್ ಮಾಡಬೇಕು ಅಂತ. ಸೊ ಇದು ಬರೀ ವೆಯ್ಟ್ ಲಾಸ್ ಅಂತ ಅನ್ಕೊಂಬಿಡಿ, ನೀವು ಹೆಲ್ತಿ ಫುಡ್ ಮೇಂಟೈನ್ ಮಾಡ್ತಿದ್ದೀರಾ ಅಂತ ಯೋಚನೆ ಮಾಡಿ. ಸೊ ಡಯಟ್ ಅನ್ನೋದು ಬರೀ ನೀವು ವೆಯ್ಟ್ ಲಾಸ್ಗಾಗಲ್ಲ ಅಥವಾ ನಾನು ಫಿಟ್ನೆಸ್ ಆಗಬೇಕು ಅಂತ ಆಗೋದಲ್ಲ, ನಿಮ್ಮ ಹೆಲ್ತ್ಗೆ ಇಂಪಾರ್ಟೆಂಟ್ ಕೊಡಿ. ನಾವು ಹೆಲ್ತಿಯಾಗಿರ್ಬೇಕು ಅಂತ ನಾವು ಅದೊಂದೇ ಕಾರಣಕ್ಕೆ ನಾವು ಡಯಟ್ ಮಾಡೋದು. ನಾನು ಕೊಡುವಂಥ ಡಯಟ್ ಯಾವ ಥರ ಇರುತ್ತೆ ಅಂದರೆ, ಈಗ ಈಗ ವೆಯ್ಟ್ ಲಾಸ್ ಆಗಬೇಕು ಅನ್ನೋರು ಕೂಡ ನೀವು ಟ್ರೈ ಮಾಡ್ಬೋದು. ಆ್ಯಂಡ್ ನಾನು ಹಿಂಗೆ ಇದ್ದರೆ ಸಾಕು, ಸೊ ಇದೇ ನಾನು ಹೆಲ್ತಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ನನ್ನ ಬಾಡಿನ ಅಂತಂದರೆ ಅವರು ಕೂಡ ನೀವು ಮಾಡ್ಕೊಳ್ಬೋದು. ಆ್ಯಂಡ್ ಆವಾಗ ಆವಾಗ ಹೆಲ್ತ್ ಇಶ್ಯೂಸ್ ಆಗ್ತಿರುತ್ತೆ, ತುಂಬ ಸಿಕ್ ಆಗ್ತಿರ್ತೀರಾ ಅಂಥವ್ರು ಏನು ಮಾಡಬೇಕು, ಸ್ವಲ್ಪ ವರ್ಕೌಟ್ ಏನಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಟ್ಕೊಂಡು ಈ ಥರ ಒಂದು ಡಯಟ್ ಕೂಡ ನೀವು ಮಾಡ್ಬೋದು. ಸೊ that ಇದೆಲ್ಲ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ, ಓಕೆನಾ? ಸೊ ಬನ್ನಿ ಈಗ. ಸೊ ನಾನಿಲ್ಲ ಆಲ್ರೆಡಿ ಟೈಪ್ ಮಾಡಿ ಇಟ್ಕೊಂಡಿದ್ದೀನಿ ನನ್ನ ಕ್ಲೈಂಟ್ಗೆ. ಸೊ ಆ ಥರ ಎಲ್ಲ ಡಯಟ್ ನಾನು ಕೊಟ್ಟಾಗ ಒಂದಷ್ಟು ನಾನು ಲಿಸ್ಟ್ ಮಾಡ್ಕೊಂಡಿರ್ತೀನಿ. ಸೊ ಅದರಲ್ಲಿ ಇದು ಒಂದು ವೆಯ್ಟ್ ಲಾಸ್ ಡಯಟು ಮನೆಯಲ್ಲಿ ಮಾಡುವಂಥದ್ದು. ಒನ್ ವೀಕ್ ಚಾಲೆಂಜ್ ಥರ ಹಾಕ್ಕೊಂಡಿದ್ದೀನಿ, ಮತ್ತು ಬೈ ವೆಯ್ಟ್ ಲಾಸ್ ಡಯಟ್ ಅಂತ ಹಾಕಿದ್ದೀನಿ, ಮತ್ತು years diet plan at home workout ಅಂತ ಮಾಡ್ಕೊಂಡಿದ್ದೀನಿ, healthy ವೆಯ್ಟ್ ಗೇನ್ ಡಯಟ್ ಆ ಥರ ಎಲ್ಲ ನಾನು ಟೈಪ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ನನ್ನ ಕ್ಲೈಂಟ್ಸ್ಗೆ ನಾನು ಕೊಟ್ಟಾಗ ನನಗೆ ಈಸಿ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ. ಫಸ್ಟ್ ಬಂದು ಮಾರ್ನಿಂಗ್ routine. ಅಂದರೆ ಮಾರ್ನಿಂಗ್ routine ಬಂದು ನೀವು ಬೆಳಗ್ಗೆ ಎದ್ದಿದ ತಕ್ಷಣ, ಫಸ್ಟ್ ನೀವು ಬೆಳಗ್ಗೆ ಎದ್ದಿದ ತಕ್ಷಣ normal water, at least one litre of ವಾಟರ್ನ ನೀವು ತಗೊಳ್ಬೇಕು. ಸೊ ಆಮೇಲೆ ಫ್ರೆಶ್ ಅಪ್ ಆಗಿ ಬಂದಮೇಲೆ ಡಿಟಾಕ್ಸ್ ವಾಟರ್ ಏನಾದರೂ ಒಂದು ತಗೊಳ್ಳಿ. For example lime water, lime with honey water, or else apple cider ಅಂತ ಬರ್ ವೆನಿಗರ್ ಬರುತ್ತೆ. ಸೊ ಅದನ್ನು ಕೂಡ ನೀವು ತಗೊಳ್ಬೋದು. ಆರ್ ಎಲ್ಸ್ ನಿಮ್ಗೆ ಇಷ್ಟ ಆಗುವಂಥದ್ದು ಯಾವುದಾದ್ರು ಒಂದು, ಈಗ ತುಂಬ ಜನ ಆಮ್ಲ ಜ್ಯೂಸ್ ತಗೊಳ್ತಾರೆ, ಈ ಥರ ಯಾವುದಾದ್ರೂ ಒಂದು ನೀವು ಡಿಟಾಕ್ಸ್ ವಾಟರ್ನ ನೀವು ತಗೊಳ್ಬೋದು. ಅದರ ಜೊತೆಗೆ ನೀವು ಫೈವ್ ಆಲ್ಮಂಡ್ಸ್ನ ನೀವು ತಗೊಳ್ಬೇಕು. ಸೋಕ್ಡ್ ಆಲ್ಮಂಡ್ಸ್, ನೈಟ್ ನೀವು ಸೋಕ್ ಮಾಡಿರುವಂತಹ ಒಂದಷ್ಟು ಫೈವ್ ಆಲ್ಮಂಡ್ಸ್ನ ತಗೊಳ್ಳಿ.
ನಿಮಗೆ ಇಷ್ಟ ಆದರೆ ಪ್ಲಸ್ ವಾಲ್ನಟ್ಸ್ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು, ಓಕೆನಾ? This is the morning routine. ಸ್ವಲ್ಪ ಕ್ವಿಕ್ಕಾಗಿ ಹೇಳ್ತಾ ಹೋಗ್ತೀನಿ. ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಂದರೆ ಈಗ ನೀವು ಫ್ರೆಶ್ ಅಪ್ ಆಗಿ ಎಲ್ಲ ಆಗಿ ಡಿಟಾಕ್ಸ್ ವಾಟರ್ ಎಲ್ಲ ಕುಡ್ದು, ಯೂಶಲಿ ನೀವು ಫ್ರೆಶ್ ಅಪ್ ಆಗಿ ಈಗ ಕೆಲ್ಸಕ್ಕೆ ಹೋಗೋರು, ಕಾಲೇಜ್ಗೆ ಹೋಗೋರು, ಈ ಥರ ಇಲ್ಲ ಮನೇಲಿರೋರು ಇದು ಮಾಡೋರು ಎಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ತಿಂತೀರೋ ಆ ಟೈಮ್ಗೆ ಬ್ರೇಕ್ಫಾಸ್ಟ್ ಮಾಡಿ, ಓಕೆನಾ? ಬ್ರೇಕ್ಫಾಸ್ಟ್ ಹೇಗಿರಬೇಕು ಅಂದರೆ ಓಟ್ಸ್ ತೊಗೊಬೋದು, ಮುಸ್ಲಿ ತೊಗೊಬೋದು. ಓಟ್ಸ್ ನೀವು ಓವರ್ ನೈಟ್ ಸೋಕ್ ಮಾಡಿರ್ಬೋದು. ಮುಸ್ಲಿನ ನೀವು ಯೂಶ್ವಲಿ ಅದು ಎರಡು ನಿಮಿಷ ನೀರಲ್ಲಿ ಹಾಕಿದ್ರೆ ಒಂದು ಟೂ ಮಿನ್ ಟೂ ಮಿನಿಟ್ಸಲ್ಲಿ ಅದು ಕ್ವಿಕ್ಕಾಗಿ ಆಗ್ಬಿಡುತ್ತೆ. ಇನ್ಸ್ಟೆಂಟಾಗಿ ಆಗುವಂಥದ್ದೇ ಮುಸ್ಲಿ. ಬಟ್ ಓಟ್ಸ್ ಎಲ್ಲ ನೀವು ನೈಟ್ ಸೋಕ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅದಕ್ಕೆ ಒಂಚೂರು ಚಿಯಾ ಸೀಡ್ಸ್ ಎಲ್ಲ ಹಾಕಿದ್ರೆ ನಿಮಗೆ ವೆಯ್ಟ್ ಲಾಸ್ ಕೂಡ ನಿಮಗೆ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ, ಓಕೆನಾ? ಓಟ್ಸ್ ಮುಸ್ಲಿನ ತಿಗೊ ತಗೊಳ್ಳಿ. ಇನ್ ಕೇಸ್ ಮನೆಯಲ್ಲೇ ಅಡುಗೆ ಮಾಡಿದರೆ ಏನು ಏನು ತಿನ್ನೋದು ಅಂತ ಬಂದರೆ, ಮನೇಲಿ ಅಡುಗೆ ಮಾಡಿದಾಗ ಉಪ್ಪಿಟ್ಟು, ಉಪ್ಪಿಟ್ಟು ಅಂದರೆ ಉಪ್ಮಾ ಏನಂತಾರೆ, ಆ ಉಪ್ಪಿಟ್ಟನ್ನ ನೀವು ತಿನ್ಬೋದು. ಅಂದರೆ ಎಷ್ಟಂದರೆ ಜಾಸ್ತಿ ಇಲ್ಲ, ಒಂದು ಕಪ್ಪು ಇಷ್ಟು, ಓಕೆನಾ? ಇದರಲ್ಲಿ ಇದ್ರ ಜೊತೆಗೆ ನೀವು ಬೇಕಂದರೆ ಹಾಂ ಉಪ್ಮಾ ಬಿಟ್ಟರೆ ಅವಲಕ್ಕಿ ಚಿತ್ರಾನ್ನ ಬರುತ್ತಲ್ವ, ಸೊ ನೀವು ಅವಲಕ್ಕಿ ಚಿತ್ರಾನ್ನ ತೊಗೊಳ್ಬೋದು. ಆರ್ ಎಲ್ಸ್ ಇಡ್ಲಿ, ದೋಸಾ, ನ್ಯೂಟ್ರಿಷನ್ ದೋಸೆ ಯಾವ್ದಾದ್ರು ಪಾಲಕ್ ದೋಸೆ ಈ ಥರ ಎಲ್ಲ ಬರುತ್ತಲ್ವ, ಇದನ್ನೆಲ್ಲ ನೀವು ಆಪ್ಷನ್ ಆಗಿ ನೀವು ತಗೊಳ್ಬೋದು. ಇದು ಇದೇನು ಹೇಳ್ತೀನಿ ನಾವೆಲ್ಲ ಬ್ರೇಕ್ಫಾಸ್ಟ್. ಒಂದು ಬಾಯ್ಲ್ ಎಗ್, ಈಗ ಓಟ್ಸ್ ತಗೊಳ್ತೀರಾ, ಅದ್ರ ಜೊತೆಗೆ ಬಾಯ್ಲ್ಡ್ ಎಗ್ಸ್ ಇರಬೇಕು. ಏನಾದರೂ ಒಂದು ಈಗ ಉಪ್ಪಿಟ್ಟು ತಗೊಳ್ತೀರಾ, ಅದ್ರ ಜೊತೆಗೆ ಒಂದು ಬಾಯ್ಲ್ಡ್ ಎಗ್ ಇರಬೇಕು. ಸೊ ಈ ಥರ ತಗೊಳ್ಳಿ ಒಂದು ಎಗ್. ಆ್ಯಂಡ್ ನಿಮಗೆ ವೆಜಿಟೇರಿಯನ್ ಆಗಿದ್ರೆ paneer or anything related to ವೆಜಿಟೇರಿಯನಲ್ಲಿ ಏನು ಪ್ರೋಟೀನ್ ಇದೆಯೋ ಅದನ್ನು ನೀವು ತಗೊಳ್ಬೋದು. ಜೊತೆಗೆ ಆ ಬ್ರೇಕ್ಫಾಸ್ಟ್ ಆದಮೇಲೆ ಒಂದು ಕಪ್ ಆಫ್ ಬ್ಲ್ಯಾಕ್ ಕಾಫಿನ ನೀವು ತಗೊಳ್ಳಿ. ತುಂಬ ಜನಕ್ಕೆ ಊಟ ಲೈಕ್ ಬ್ರೇಕ್ಫಾಸ್ಟ್ ಆದಮೇಲೆ ಕಾಫಿ ಕುಡಿಯೋ ಅಭ್ಯಾಸ ಇರುತ್ತೆ. ಸೊ ಅವರು ಏನು ಮಾಡಬೇಕು, ಬ್ಲ್ಯಾಕ್ ಕಾಫಿನ ತಗೊಳ್ಳಿ. ಅವರೇ ಆಗಿರಲಿ ನೀವೇ ಆಗಿರಲಿ ಬ್ಲ್ಯಾಕ್ ಕಾಫಿ ತಿಂದ ಲೈಕ್ ಟಿಫನ್ ಆದಮೇಲೆ ಈ ಏನಿದೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆದಮೇಲೆ ನೀವು ಬ್ಲ್ಯಾಕ್ ಕಾಫಿನ ತಗೊಳ್ಳಿ. Next mid morning snacks. So ಇದು ಆದಮೇಲೆ ಇದು ಈಗ ಎಕ್ಸಾಂಪಲ್ ಏಟ್ ಎ ಎಮ್ ಅಂದರೆ eight to nine, nine to ten, ಓಕೆನಾ? ಟೆನ್ ತರ್ಟಿ ಲೆವೆನ್ಗೆ ನೀವು ಮಿಡ್ ಮಾರ್ನಿಂಗ್ ಸ್ನ್ಯಾಕ್ಸ್ನ ತಗೊಳ್ಬೇಕು. ಏನಂತಂದ್ರೆ ಒಂದು ಕಪ್ ಆಫ್ ಫ್ರೂಟ್ಸ್, ನಿಮ್ಗೆ ಇಷ್ಟ ಆಗುವಂಥ ಫ್ರೂಟ್ಸ್, ಒಂದು ಬೌಲ್ ಆಫ್ ಫ್ರೂಟ್ಸ್ ನೀವು ತಗೊಳ್ಳಿ. ಅದ್ರ ಜೊತೆಗೆ ನಿಮ್ ಕೇಸ್ ತುಂಬಾ ಜನಕ್ಕೆ ಏನಂದ್ರೆ ಈಗ ನಂಗೆ ಫ್ರೂಟ್ಸ್ ಇಲ್ಲ, ನಿಮ್ಗೆ ಇಷ್ಟ ಆಗೋ ಫ್ರೂಟ್ಸ್ ಯಾವ್ದು, ಬರೀ ವಾಟರ್ ಮಿಲನ್ ಅಂದ್ರೆ ವಾಟರ್ ಮಿಲನ್ನೇ ತಗೊಳ್ಳಿ, ಅವ್ರ ಪೈನಾಪಲ್ ಅಂದ್ರೆ ಪೈನಾಪಲೇ ತಗೊಳ್ಳಿ, ಪಪ್ಪಾಯ ಅಂದ್ರೆ ಪಪ್ಪಾಯನೇ ತಗೊಳ್ಳಿ. ಸೊ ಏನಾದ್ರೂ ಒಂದಿಲ್ಲ ಮಿಕ್ಸ್ ತಗೊಳ್ತೀರಾ ಅಂದ್ರೆ ಮಿಕ್ಸೇ ತಗೊಳ್ಳಿ, ಓಕೆನಾ? ಏನಾದ್ರೂ ಒಂದು ಕಪ್ ಆಫ್ ಫ್ರೂಟ್ಸ್ನ ನೀವು ತಗೊಳ್ಬೇಕು. ಅದ್ರ ಜೊತೆಗೆ ಇನ್ ಕೇಸ್ ಅದು ನಿಮ್ಗೆ ಸಿಲ್ಲ, ಈಗ ಒಂದೊಂದ್ಸಲಿ ಫ್ರೂಟ್ಸ್ ಇರಲ್ಲ, ಅದು ಬಿಟ್ಟು ಬೇರೆ ಆಪ್ಷನ್ ಯಾವ್ದಾದ್ರು ತಗೊಬೇಕಂದ್ರೆ ಮಕ್ಕನ್ ಅಂತ ಬರುತ್ತೆ. ಸೊ ರೋಸ್ಟೆಡ್ ಮಕ್ಕನ್ನ ತಗೊಳ್ಳಿ. And full of nuts ಅಂದ್ರೆ ಮಿಕ್ಸ್ಡ್ ಇರುವಂತಹ ಡ್ರೈ ಫ್ರೂಟ್ಸ್ನ ನೀವು ತಗೊಳ್ಬೋದು.
ನೆಕ್ಸ್ಟ್ ಲಂಚ್. ಇದು ಬ್ರೇಕ್ಫಾಸ್ಟ್ ಆಯಿತು, ಮಿಡ್ ಮಾರ್ನಿಂಗ್ ಬ್ರೇ ಸ್ನ್ಯಾಕ್ಸ್ ಆಯಿತು. ಈಗ ಲಂಚ್. ಲಂಚಲ್ಲಿ ಏನು ಬರುತ್ತೆ ಅಂದರೆ ಒನ್ ತರ್ಟಿ, ಅಂದರೆ ಈಗ eleven o'clock, eleven ten thirty eleven ತಿಂದಿರ್ತೀರ, eleven to twelve, twelve to one or one thirty. So ಇವಾಗ ಏನು ತೊಗೋಬೇಕಂದ್ರೆ one medium bowl of salad, okay? One medium bowl of salad ಅಂದರೆ ಈಗ ನಾನು ನಿಮಗೆ ಹೇಳೋದು ಕುಕುಂಬರ್, ಕ್ಯಾರೆಟ್, ಟೊಮ್ಯಾಟೊ. ಸೊ ಇದನ್ನು ನೀವು ಯೂಸ್ ಮಾಡ್ಬೋದು, ಓಕೆನಾ? ಅದಕ್ಕೊಂಚೂರು ಲೆಮನ್ ಎಲ್ಲ ಡ್ರೆಸ್ಸಿಂಗ್ ಮಾಡಿ ಅದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಒಂದು ರೋಟಿ, ಅಂದರೆ ಚಪಾತಿ, ಹೋಲ್ ವೀಟ್ ರೋಟಿನ ತಗೊಳ್ಳಿ. ಪ್ಲಸ್ ಒನ್ ದಾಲ್, ಒಂದು cup of dal or one cooked vegetables, ಓಕೆನಾ? Or else one piece of grilled chicken or fish or paneer. ಹೆಂಗೆ ಅಂತಂದರೆ ಈಗ ಸಲಾಡ್, ಒಂದು ಬೌಲ್ ಸಲಾಡ್ನ ನೀವು ತಗೊಂಡ್ರೆ ಕ್ಯಾರೆಟ್, ಟೊಮೆಟೊ, ನಿಮ್ಮ ಇಷ್ಟ, ಕ್ಯಾರೆಟ್ ಮಿಕ್ಸ್ ಆಗಿರೋದು ಆರ್ ಎಲ್ಸ್ ಬರೀ ಸೌತೆಕಾಯಿ ಇರೋದು, ಈ ಥರ ತಗೊಳ್ಳಿ. ಅದ್ರ ಜೊತೆಗೆ ಈ ಈ ಪಾರ್ಟಲ್ಲಿ ನೀವು ಕುಕ್ಕುಂಬರ್ನ ತಗೊಳ್ಳಿದ್ರಂದ್ರೆ ಇಲ್ಲಿ ಒಂದು ರೋಟಿ ಇರಲಿ, ಅದ್ರ ಜೊತೆಗೆ ದಾಲ್ ಇರಲಿ, ಅದ್ರ ಪಕ್ಕದಲ್ಲಿ ಏನು ಬರ್ಬೇಕಂದ್ರೆ ವೆಜಿಟೇಬಲ್ಸ್ ಬರಲಿ, ಓಕೆನಾ? ಫೋರ್ ಆಪ್ಷನ್ಸ್: ಕುಕ್ಕುಂಬರ್, ರೋಟಿ, ದಾಲ್ ಆ್ಯಂಡ್ ವೆಜಿಟೇಬಲ್ಸ್. ಸೊ ಇಷ್ಟು ಇರಲಿ. ಇನ್ ಕೇಸ್ ನಿಮ್ಗೆ ವೆಜಿಟೇಬಲ್ಸ್ ಇಲ್ಲದೆ ಚಿಕನ್ನ ನೀವು ಆಪ್ಷನ್ನ ತೊಗೊಳ್ಬೋದು, ಆರ್ ಎಲ್ಸ್ ಪನ್ನೀರ್ನ ನೀವು ತೊಗೊಳ್ಬೋದು. ಈ ಥರ ಏನಾದರೂ ಒಂದು ತಗೊಳ್ಳಿ, ಓಕೆನಾ? This is for lunch. Next lunch ಆದಮೇಲೆ ನಿಮಗೆ ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಬರುತ್ತೆ, ಓಕೆನಾ? ಅದರಿಂದ ಏನು ಮಾಡ್ತೀರಾ, ಫೋರ್ ತರ್ಟಿಗೆ, ಅಂದರೆ ಈಗ ಒನ್ ತರ್ಟಿ ಆದಮೇಲೆ ಫೋರ್ ತರ್ಟಿಗೆ ನೀವು ಯೂಶ್ವಲಿ ಫೋರ್ ಫೈವ್ಗೆ ನೀವು ಸ್ನ್ಯಾಕ್ಸ್ ಆರ್ ಟೀ ಬ್ರೇಕ್ ನೀವು ತೊಗೊಂಡು ತೊಗೊಳ್ತೀರಲ್ವ, ಅದರಲ್ಲಿ ಆ ಟೈಮಲ್ಲಿ ನೀವು ಒನ್ ಕಪ್ ಗ್ರೀನ್ ಟೀ, ಓಕೆನಾ? ಒನ್ ಕಪ್ ಗ್ರೀನ್ ಟೀನ ತಗೊಳ್ಳಿ. ಅದರಲ್ಲಿ ನೀವು ಚನ್ನ ಬರುತ್ತೆ, ಚನ್ನ ತೊಗೊಳ್ಬೋದು, ಸ್ವೀಟ್ ಕಾರ್ನ್ನ ತೊಗೊಳ್ಬೋದು, ಆರ್ ಎಲ್ಸ್ ಬರೀ ಮೊಟ್ಟೆ ಇರುತ್ತಲ್ವ, ಮೊಟ್ಟೆ ಥರ ತೊಗೊಳ್ಬೋದು ಸ್ನ್ಯಾಕ್ಸ್ ಆಗಿ, ಆರ್ ಎಲ್ಸ್ ಮೊಳಕೆ ಕಾಳುಗಳನ್ನ ತೊಗೊಳ್ಬೋದು, ಪಲ್ಯ ಏನಾದರೂ ಒಂದು ಪಲ್ಯ. ಸೊ ಈ ಥರ ಒಂದು ಪಲ್ಯ ತೊಗೊಂಡ್ರೆ ಇದು ಈವ್ನಿಂಗ್ ಸ್ನ್ಯಾಕ್ಸ್. ಡಿನ್ನರ್, ಓಕೆ. ಈ ಡಿನ್ನರ್ ಅಂದರೆ four thirty to five thirty, five thirty six thirty, seven thirty, seven or seven thirty. So before bed ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಮುಂಚೆ ಡಿನ್ನರ್ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ಡಿನ್ನರ್ ಬಂದು one bowl of clear soup, ಅಂದರೆ ವೆಜಿಟೇಬಲ್ಸ್ ಆರ್ ಚಿಕನ್ ಸೂಪ್ನ ತೊಗೊಳ್ಳಿ. Steamed veggies, so beans, broccoli ಈ ಥರ ಏನಾದರೂ ಒಂದು ತೊಗೊಳ್ಳಿ. One small roti or one cup of brown rice. So ಇದನ್ನು ನೀವು ತೊಗೊಳ್ಳಿ. ತುಂಬ ಜನ ಅಂತಾರೆ ಈಗ ಜಾಸ್ತಿ ವೆಜಿಟೇಬಲ್ಸ್ ಇದೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತೀರಾ. ಇನ್ ಕೇಸ್ ಮಾರ್ನಿಂಗ್ ವೆಜ್ಜಸ್ನ ತೊಗೊಂಡ್ರೆ ಈವ್ನಿಂಗ್ ಏನಾದರೂ ಕುಕುಂಬರ್ ಸ್ಯಾಲೆಡು, ಕ್ಯಾರೆಟ್ ಎಲ್ಲ ಏನಿದೆ ಅದನ್ನ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಈಗ ನೈಟು ನಾನು ಏನು ಹೇಳಿದ್ದೀನಿ, ವೆಜಿಟೇಬಲ್ ಸೂಪ್ ಅಂತ ಏನಿದೆ, ನೀವು ವೆಜ್ಜಸ್ ಅಂತ ಹೇಳಿದ್ದೀನಿ, ಇಲ್ಲ ಪಲ್ಯ, ವೆಜ್ಜಸ್ನ ಬದಲು ನೀವು ಪಲ್ಯನ ತೊಗೊಳ್ಬೋದು. ಇನ್ ಕೇಸ್ ನೀವು ಈವ್ನಿಂಗ್ ಅಂದರೆ ಆಫ್ಟರ್ನೂನ್ ಏನಿದೆ ಪಲ್ಯ, ನೀವು ಆ ಪಲ್ಯನ ತೊಗೊಳ್ ಬದಲು ಅಂದರೆ ವೆಜಿಟೇಬಲ್ಸ್ ಸ್ಯಾಲಡ್ ಎಲ್ಲ ಏನು ಹೇಳಿದ್ದೀನಿ, ಕುಕುಂಬರ್ನ ಯೂಶಲಿ ಕುಕುಂಬರ್ನ ನೀವು ಅದನ್ನ ಬೇಸಿಕ್ ಆಗಿ ನೀವು ತಗೊಳ್ಳೇಬೇಕು. ಅದ್ರ ಪಕ್ಕ ನಾನು ಏನು ಹೇಳಿದ್ದೀನಿ, ಪಲ್ಯ ಜೊತೆ ಇನ್ನೊಂದು ವೆಜಿಟೇಬಲ್ ಸ್ಯಾಲಡ್ ಅಂತ ಹೇಳಿದ್ದೀನಲ್ವ, ಆ ಒಂದು ಸ್ಯಾಲಡಲ್ಲಿ ನೀವು ನಿಮ್ಗೆ ಇಷ್ಟ ಆಗುವಂತಹ ಒಂದು ಬೆಂಡೆಕಾಯಿ ಪಲ್ಯ, ಅಂದರೆ ಕಮ್ಮಿ ಎಣ್ಣೆ ಯೂಸ್ ಮಾಡಿ ಬೆಂಡೆಕಾಯಿ ಪಲ್ಯ, ಹೀರೆಕಾಯಿ ಪಲ್ಯ, ಸೊ ಈ ಥರ ಒಂದಷ್ಟು ವೆಜಿಟೇಬಲ್ಸ್ ಪಲ್ಯನ ನೀವು ತಗೊಳ್ಬೋದು. ಸೊ ಅದಾದಮೇಲೆ ನೈಟು ಚಕ್ಕೆ ಟೀನ ತಗೊಳ್ಳಿ, ಹೊರ ಚೆನ್ನಾಗಿ ಬಿಸಿನೀರನ್ನ ಕುಡೀರಿ, ಓಕೆನಾ? ಸೊ ಯೂಶಲಿ ಈಗ ನಾನು ನಿಮಗೆ ಹೇಳಿದ್ದೀನಿ, ಅಂದರೆ ಬ್ರೇಕ್ಫಾಸ್ಟು, ಲಂಚ್, ಸ್ನ್ಯಾಕ್ಸ್ ಮತ್ತು ಡಿನ್ನರ್ನ ಹೇಳಿದ್ದೀನಿ. ತುಂಬ ಜನಕ್ಕೆ ಇದ್ರ ಬಗ್ಗೆ ಒಂದು ಎಕ್ಸ್ಪ್ಲೇನ್ ಕೊಡ್ತೀನಿ ನಿಮಗೆ. ಈಗ ನಾನು ಯಾವ ಥರ ನಿಮಗೆ ಚಾರ್ಟ್ ಕೊಟ್ಟಿದ್ದೀನಿ ಅದು ಜಸ್ಟ್ ಎ ಪ್ರಿಂಟ್. ಸೊ ಈ ಥರ ಇರಬೇಕು ಅಂತ, ಓಕೆನಾ? ಈಗ ಮನೆಯಲ್ಲೇ ಮಾಡ್ತಿರಲ್ವಾ, ಸೊ ಅವ್ರದ್ದು ಮನೇಲಿ ಮಾಡಿರೋಂಥ ಪದಾರ್ಥನ ಹೇಗೆ ತಿನ್ನಬೇಕು ಅನ್ನೋದು ನಾನು ಹೇಳ್ತೀನಿ. ಈಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಯೂಶಲಿ ಹೇಳಿದ್ದೀನಿ, ದೋಸೆ ಮಾಡೋದಂದ್ರೆ ಈ ಥರ ತಿನ್ಕೊಳ್ಳಿ ಅಂತ. ಸೊ ಮಿಡ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೂಡ ನಾನು ನಿಮ್ಗೆ ಹೇಳಿದೆ, ಮಿಡ್ ಮಾರ್ನಿಂಗ್ ಏನು ಸ್ನ್ಯಾಕ್ಸ್ ಇದೆ ಅದು ಕೂಡ ನಾನು ನಿಮಗೆ ಹೇಳಿದ್ದೀನಿ, ಫ್ರೂಟ್ಸ್ ತಗೊಳ್ಳೇಬೇಕು ಅಂತ. So every day orange, watermelon ಈ ಥರ ಎಲ್ಲ ತೊಗೊಂಡ್ರೆ ತುಂಬ ಒಳ್ಳೇದು, ನೀವು ತಗೊಳ್ಳೇಬೇಕು. ಸೊ ಲಂಚು ಲಂಚ್ ಅಂತ ಬಂದಾಗ ಈಗ ತುಂಬ ಜನ ಮನೇಲಿ ಮುದ್ದೆ ಮಾಡಿರ್ತಾರೆ, ಮುದ್ದೆ ಸಾಂಬಾರ್ ತಗೊಳ್ಳಿ, ಅದ್ರ ಜೊತೆ ಕುಕುಂಬರ್ ತಗೊಳ್ಳಿ. ಮನೇಲಿ ಮಾಡಿರುವಂತಹ ಒಂದಷ್ಟು ಪಲ್ಯ, ಅನ್ನ ಬದಲು ಪಲ್ಯ ತಿನ್ನಿ, ಓಕೆನಾ? ಅದ್ರ ಜೊತೆಗೆ ಕುಕುಂಬರ್ ಸಲಾಡ್ ತಗೊಳ್ಳಿ, ಅವ್ರ ಕುಕುಂಬರ್, ಟೊಮೆಟೊ ಈ ಥರ ಯಾವ್ದಾದ್ರು ಒಂದು ಸಲಾಡ್ನ ತಗೊಳ್ಳಿ. ಈಗ ಮನೇಲಿ ರೈಸ್ ಮಾಡಿರ್ತಾರೆ, ಒಂದ್ ಕಪ್ ಆಫ್ ರೈಸ್, ಓಕೆನಾ? ನಾವು ಅನ್ನ ತಿನ್ಲೇಬೇಡಿ ಅಂತ ಹೇಳ್ತಿಲ್ಲ. ಸೊ ಒಂದ್ ಕಪ್ ಆಫ್ ರೈಸ್, ಒಂದ್ ಒಂದ್ ಕಪ್ ಆಫ್ ರೈಸ್ಗೆ ಒಂಚೂರು ಸಾಂಬಾರ್ ಮಾಡಿದ್ರೆ ಒಂಚೂರು ಸಾಂಬಾರ್ ಪಲ್ಯ ತಗೊಳ್ಳಿ, ಓಕೆನಾ? ಪಲ್ಯ ತಗೊಳ್ಳಿ, ಕುಕುಂಬರ್ ತಗೊಳ್ಳಿ, ಇದ್ರಲ್ಲೇ ನಿಮ್ಗೆ ಟಮ್ಮಿ ಫುಲ್ ಆಗ್ಬಿಡುತ್ತೆ, ಓಕೆನಾ? ಸೊ ಈಗ ಈವ್ನಿಂಗ್ ಸ್ನ್ಯಾಕ್ಸು ಅದು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಯಾವ್ಯಾವ ಥರ ಫುಡ್ ಇರಬೇಕು ಅಂತ. ಆ್ಯಂಡ್ ನೈಟ್ ನೈಟ್ ಬಂದಾಗ ಚಪಾತಿ, ಒಂದು ಚಪಾತಿ ತಗೊಳ್ಳಿ, ವೆಜಿಟೇಬಲ್ಸ್, ಪ್ರೋಟೀನ್ ರಿಲೇಟೆಡ್ ಏನಿದೆ ಅದನ್ನು ತಗೊಳ್ಳಿ. ಅಂದರೆ ಪನ್ನೀರ್ ಆ ಥರ ನಿಮ್ಗೆ ಇಷ್ಟ ಆಗುವಂಥದ್ದು, ಫಿಶ್, ಚಿಕನ್ ಈ ಥರ ಏನು ಬೇಕಾದ್ರೂ ನೀವು ತಗೊಳ್ಬೋದು. ಸೊ ಚಪಾತಿ ಜೊತೆಗೆ ಸೇಮ್ ಪಲ್ಯ ಇದ್ದರೆ ಪಲ್ಯ ತಗೊಳ್ಬೋದು, ಅವ್ರ ಸೂಪ್ನ ಕುಡಿಬೋದು. ಮತ್ತೆ ಏನದು ಮೊಟ್ಟೆ, ಮೊಟ್ಟೆನ ನೀವು ತಗೊಳ್ಬೋದು, ಓಕೆನಾ? ಸೊ ತುಂಬ ಜನ ಈಗ ಮೊಟ್ಟೆ ತಿನ್ನೋಕ್ಕಾಗಲ್ಲ ಅಂದರೆ ಮೊಟ್ಟೆ ಪಲ್ಯ ಮಾಡ್ಕೊತೀನಿ, ಇಲ್ಲ ಮೊಟ್ಟೆ ಫ್ರೈ ಮಾಡ್ಕೊತೀನಿ. ಒಟ್ನಾಗ ನಿಮಗೆ ಬಾಡಿಗೆ ಒಳ್ಳೆ ಫುಡ್, ಹೆಲ್ತಿ ಫುಡ್ ಹೋಗ್ತಾ ಇರಬೇಕು, ಓಕೆನಾ? ಸೊ ಇಷ್ಟು ನೀವು ತಲೆಗೆ ಇಟ್ಕೊಳ್ಳಿ. ಸಿಂಪಲ್ ಅಂದರೆ ಸಿಂಪಲ್ ಡಯಟ್ ಇದು. ಸೊ ಫಸ್ಟ್ ಸ್ಟಾರ್ಟಿಂಗ್ ಹೇಳೋದೆಲ್ಲ ಭಯ ಪಡೋಕೆ ಹೋಗ್ಬಿಡಿ. ನಾನು ಜಸ್ಟ್ ಅದು ನಿಮಗೆ ಪ್ರಿಂಟ್ ಕೊಟ್ಟಿದ್ದು ಈ ಥರ ಇರಬೇಕು ಅಂತ. ಸೊ ನಾನೀಗ ಎರಡನ್ನೂ ಕೊಟ್ಟಿದ್ದೀನಿ, ಅದನ್ನು ಮಾಡೋರೆ ಅದನ್ನು ಮಾಡಿ, ಅದ್ರ ಜೊತೆಗೆ ನೀವು ಎವ್ರಿ ಡೇ ಮಾಡೋಕ್ಕಾಗಲ್ಲ ಅಂದಾಗ ಇದನ್ನ ಆಪ್ಷನ್ ಆಗಿ ತಗೊಳ್ಳಿ. ಈಗ ಏನು ಹೇಳಿದ್ದೀನೋ ಅದನ್ನ ಆಪ್ಷನ್ ಆಗಿ ತಗೊಳ್ಳಿ. ಸೊ I hope ನಿಮ್ಗೆ ಅರ್ಥ ಆಗಿದೆ ಅಂತ. ಇನ್ ಕೇಸ್ ಅರ್ಥ ಆಗಿಲ್ಲ ಅಂದರೆ ಕಮೆಂಟಲ್ಲಿ ತಿಳಿಸಿ, ಮತ್ತೆ ಬೇಕಂದ್ರೆ ಎಕ್ಸ್ಪ್ಲೈನ್ ಮಾಡೋದು. ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂಡ್ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತೀನಿ. ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಆದ್ರೂ ಡಯಟ್ ಮಾಡಬೇಕು, ನನಗೆ ಡಯಟ್ ಇಲ್ಲ ಅಂತಂದವ್ರಿಗೆ ಅಂಥವ್ರಿಗೆ ಇದನ್ನ ಶೇರ್ ಮಾಡಿ. ಆ್ಯಂಡ್ ನಾನು ಲಾಸ್ಟಲ್ಲಿ ನಿಮಗೆ ಕೊನೆ ಲಾಸ್ಟಲ್ಲಿ ನಾನು ನಿಮಗೆ ಡಯಟ್ ಏನಿದೆ ಈಗ ಏನೇನು ಹೇಳಿದ್ದೀನಿ ಅದನ್ನು ನಾನೊಂದು ಪೇಜ್ ಹಾಕ್ತೀನಿ. ಸೊ that ನೀವು ಸ್ಕ್ರೀನ್ಶಾಟ್ ಹೊಡೆದು ಕೂಡ ನೀವು ಇಟ್ಕೊಳ್ಬೋದು, ಓಕೆ? ಸೊ ಯಾ, ಇದೇ ಥರ ಸಪೋರ್ಟ್ ಮಾಡಿ. And thank you for watching. Keep supporting. Love you all. See you next video. Bye bye.